ಪವಿತ್ರವಾಗಿರುವಂತಹ ಈ ಕ್ಷೇತ್ರದಲ್ಲಿ ಬಸವಣ್ಣನವರ ಅಶ್ವಾರೂಢ ಮೂರ್ತಿಯ ಅನಾವರಣ ಕಾರ್ಯಕ್ರಮದ ನಿಮಿತ್ತವಾಗಿ ಸುಮಾರು 5 ದಿನಗಳವರೆಗೆ ತಾವೆಲ್ಲರೂ ಆ ಪ್ರವಚನವನ್ನು ಕೇಳ್ತಾ ಬಂದಿರುವಂತಹದ್ದು ಬಹಳ ಖುಷಿ ಕೊಡುವಂತಹ ಒಂದು ಸಂಗತಿ. ತಮಗೆಲ್ಲ ಅತ್ಯಂತ ಬೋಧಪ್ರದವಾಗಿರುವಂತಹ pravachana ಕಾರ್ಯಕ್ರಮವನ್ನು ನೆರವೇರಿಸ್ತಾ ಬಂದಿರುವಂತಹ ಅಪರೂಪದ ಯತಿಗಳಾಗಿರುವಂತಹ ಕೊನ್ನೂರಿನ ಪರಮ ಪೂಜ್ಯ ಶಟಸ್ಥಲ ಬ್ರಹ್ಮಿ ಡಾಕ್ಟರ್ ವಿಶ್ವಪ್ರಭು ಶಿವಾಚಾರ್ಯ ಮಹಾಸ್ವಾಮೀಜಿಯವರಲ್ಲಿ ಶರಣಾರ್ಥಿಗಳನ್ನು ಹೇಳಿ, ತಮಗೆಲ್ಲರಿಗೂ ಕೂಡ ಅತ್ಯಂತ ಚೇತೋಹಾರಿ ಮಾತುಗಳನ್ನು ಈ ವೇದಿಕೆ ಮೂಲಕ ಹಂಚಿಕೊಂಡಿರುವಂತಹ ಹಿರಿಯರು ಅನುಭಾವಿಗಳು ಆಗಿರುವಂತಹ ಮಹಾದೇವ ಮಹಾರಾಜರಲ್ಲಿ ಶರಣಗಳನ್ನು ಹೇಳಿ, ಇಲ್ಲಿ ಸೇರಿರುವಂತಹ ನಮ್ಮ Shrishail Guruji ಅವರನ್ನೇ ಮೊದಲು ಮಾಡಿಕೊಂಡು ನಿರೂಪಕರಲ್ಲಿ ಅತ್ಯಂತ ಶ್ರದ್ಧಾಭಕ್ತಿಯಿಂದ ಇಲ್ಲಿ ಸೇರಿರುವಂತಹ ಎಲ್ಲ ಶರಣ ತಂದೆ ತಾಯಿಗಳೇ, ಮುದ್ದು ಮಕ್ಕಳೇ, ತಮಗೆಲ್ಲ ಶರಣು ಶರಣಾರ್ಥಿಗಳು. ನಾನು ನಿನ್ನೆನೇ ಕಾರ್ಯಕ್ರಮಕ್ಕೆ ಬರಬೇಕಾಗಿತ್ತು. ನಾನು ಮೊದಲಿಗೆ ನಮ್ಮ ಸಿದ್ದು ಸರ್ ಅವರಿಗೆ 4ನೇ ತಾರೀಕಿಗೆ ನಾನು ಡೇಟ್ ಕೊಟ್ಟಿದ್ದೆ. ಅದು ಸ್ವಲ್ಪ ಮಿಸ್ಕಮ್ಯುನಿಕೇಟ್ ಆಗಿ 3ನೇ ತಾರೀಕಿಗೆ ನಮ್ಮ ಕಾರ್ಯಕ್ರಮ ಹಾಕಿ ಏನೇನೋ ಸ್ವಲ್ಪ ಅದು ಸ್ವಲ್ಪ ಸಂವಹನ ಕೊರತೆಯಿಂದಾಗಿ ಅದು ಈ ತರ ಆಗೋದಕ್ಕೆ ಅದು ಸಂಭವ ಆಯಿತು. ಆದರೂ ನಿಮ್ಮನ್ನೆಲ್ಲ ನೋಡಬೇಕು, ಬಹಳ ದಿನಗಳಿಂದ ತುಂಗುಳದವರು ಕಾರ್ಯಕ್ರಮಕ್ಕೆ ಬರಬೇಕು ಬರಬೇಕು ಅಂತ ಬಹಳ ಕರೀತಾ ಇದ್ರು. ಅಶ್ವಾರೂಢ ಬಸವಣ್ಣವರ ಮೂರ್ತಿ ಅನಾವರಣ ಕಾರ್ಯಕ್ರಮದೊಳಗಾದ್ರೂ ಹೋಗಿ ಬರೋಣ ಅಂತ ಹೇಳಿ ಇಲ್ಲಿ ಬಂದು ನಿಮ್ಮನ್ನೆಲ್ಲ ನೋಡಿ ಬಹಳ ಖುಷಿ ಆಯ್ತು. ಸಮಯ 10 ಗಂಟೆ ಆಯ್ತು. ಆದ್ರೂ ನೀವೆಲ್ಲರೂ ಹೆಂಗ ಕೂತ್ಕೊಂಡಿರಿ ಅಂದ್ರೆ ಏನೂ ಆಗೇ ಇಲ್ಲ ಅನ್ನೋ ತರ ಕೂತ್ಕೊಂಡಿರಿ, ಟೈಮ ಆಗಿಲ್ಲ ಅನ್ನೋ ತರ ಕೂತ್ಕೊಂಡಿರಿ. ಜಗತ್ತಿನೊಳಗೆ ಇಂಥದ್ದು ಎಲ್ಲಿಯೂ ನೋಡೋದಕ್ಕೆ ಸಿಗೋದಿಲ್ಲ. ಅದು ನಮ್ಮ ಭಾರತ ದೇಶದಲ್ಲಿ ಮಾತ್ರ ನೋಡೋದಕ್ಕೆ ಸಿಗ್ತದೆ. ಈ ಸದ್ಯ ಜಗತ್ತಿನೊಳಗೆ ಮೊಬೈಲ್ ಮೇನಿಯಾ ಅನ್ನುವಂಥದ್ದು ನಡೆದದ. ಎಲ್ಲರೂ ಮೊಬೈಲ್ ಫೋನ್ಗಳನ್ನು ನಾವೆಷ್ಟು ಹಚ್ಕೊಂಡ್ ಬಿಟ್ಟಿವಿ ಅಂದ್ರೆ ನಿಮಗೆ ಆಶ್ಚರ್ಯ ಅನಿಸ್ತದೆ. ನಾನು ಇತ್ತೀಚೆಗೆ ಒಂದು ಅಂತಾರಾಷ್ಟ್ರೀಯ ಪತ್ರಿಕೆಯೊಳಗೆ ಒಂದು ಲೇಖನವನ್ನು ಓದ್ತಿದ್ದೆ. ಸದ್ಯ ಜಗತ್ತಿನೊಳಗಿರುವಂತಹ ಎಲ್ಲರ ಕೈಯೊಳಗಿರುವಂತಹ ಮೊಬೈಲ್ ಫೋನ್ಗಳು ಟಕ್ ಅಂತ ಒಮ್ಮೆ ಬಂದ್ ಆಗಿಬಿಟ್ರೆ ಏನಾಗ್ತದಪ್ಪ ವಿಚಾರ ಮಾಡ್ತಿದ್ರು. ಆ ಮನೋವಿಜ್ಞಾನಿಗಳು ಮುಂದುವರೆದು ಹೇಳ್ತಾರೆ, ಹಂಗೇನಾದ್ರೂ ಜಗತ್ತಿನೊಳಗಿರುವಂತ ಎಲ್ಲರ ಕೈಯೊಳಗಿರುವಂತ ಮೊಬೈಲ್ ಫೋನ್ಗಳು ಒಮ್ಮೆ ಬಂದ್ ಆಗಿಬಿಟ್ಟು ಅಂದ್ರೆ 100ಕ್ಕೆ 70% ಮಂದಿಗೆ ಹುಚ್ಚ ಹಿಡಿತದಂತ. ಎಷ್ಟು ಪರ್ಸೆಂಟ್ ರೀ? 70% ಮಂದಿಗೆ ಹುಚ್ಚ ಹಿಡಿತದ. ಈಗ ಸಣ್ಣ ಸಣ್ಣ ಮಕ್ಕಳ ಕೈಯೊಳಗೆ ಮೊಬೈಲ್ ಕೊಟ್ಟಿರ್ತೀರಿ, ಆಟ ಆಡ್ತಿರ್ತಾರ, ಪಟ್ನ ಅವನು ಮೊಬೈಲ್ ಫೋನ್ ಕಸ್ಕೊಂಡ್ ನೋಡ್ರಿ ನೀವು ನೆಲ ಗುದ್ದಿ ಹಂಗ ಅಳ್ತಾರ ಅಂದ್ರೆ ಇನ್ನೇನು ನೆಲ ಗುದ್ದಿ ನೀರ ತರ್ತಾರೇನಪ್ಪ ಅನ್ನೋ ತರ ನೆಲ ಗುದ್ದುತ್ತಿರ್ತಾರ, ಆ ತರ ಅಳ್ತಿರ್ತಾರ. 100ಕ್ಕೆ 70% ಮಂದಿಗೆ ಹುಚ್ಚ ಹಿಡಿತದ ಅಂತ 30% ಮಂದಿಗೆ ಹುಚ್ಚ ಹಿಡಂಗಿಲ್ಲ. ಎಂಥವ್ರಿಗೆ ಹುಚ್ಚ ಹಿಡಂಗಿಲ್ಲ ಅಂದ್ರೆ ಚುಮು ಚುಮು ಚಳಿ ಒಳಗೆ 10 ಗಂಟೆ ಆದ್ರೂ pravachana ಕೇಳಕ್ಕೇನೆ ಇಲ್ಲಿ ಕುತ್ಕೊಂಡಿರಲ್ಲ, ನಿಮ್ಮಂಥವ್ರಿಗೆ ಯಾರಿಗೂ ಹುಚ್ಚ ಹಿಡಿಯುವಂತ ಪ್ರಶ್ನೆನೇ ಬರಂಗಿಲ್ಲ.
ಇಷ್ಟು ನಿಮಗೆ ಹವಾ ಹಾಕ್ಬೇಕ್ರಿ ನಾವು ಮೊದಲಿಗೆ. ಟೈಮ್ ಭಾಳ ಆಗೈತೆ ಅಂತೇಳಿ ಇಷ್ಟು ನಾವು ಹವಾ ಹಾಕಿ ನಾವು ಮುಂದಕ್ಕೆ ಹೋಗ್ಬೇಕು. ಆದ್ರೂ ತಾವೆಲ್ಲ ಬಹಳ ಹೊತ್ತಿನಿಂದ ಬಂದೀವಿ ಅಂತ ತಿಳ್ಕೊಂಡು ನಮ್ಮ ವಿಶ್ವಪ್ರಭು swamiji ಅವರು ಹೇಳ್ತಿದ್ರು. ಇವತ್ತು ಬಸವಣ್ಣನವರ ಮೂರ್ತಿ ಅನಾವರಣ ಮಾಡಿದ್ರಲ್ಲ, ನನಗೆ ಬಹಳ ಖುಷಿ ಆಯ್ತು. ಇವತ್ತು ಇಂಗ್ಲೆಂಡಿನಲ್ಲಿ ಬಸವಣ್ಣನವರ ಮೂರ್ತಿ ಅನಾವರಣ ಆಗ್ಯದ. ಈ ದೇಶದ ಘನತೆ ವೆತ್ತ ಪ್ರಧಾನಮಂತ್ರಿಗಳಾಗಿರುವಂತಹ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಜಿಯವರು ಆ ಕಾರ್ಯಕ್ರಮವನ್ನು ಮಾಡಿದರು. ಅಲ್ಲಿ ಮಾಜಿ ಮೇಯರ್ ಒಬ್ರು ಮಾತಾಡ್ತಾ ಹೇಳ್ತಿದ್ರು, ನಾನು ಆ ಕಾರ್ಯಕ್ರಮವನ್ನು ಟಿವಿ ಮುಂದೆ ಕುಳಿತುಕೊಂಡು ಕಣ್ಣು ಅರಳಿಸಿಕೊಂಡು ನೋಡ್ತಿದ್ದೆ. ಇಂಗ್ಲೆಂಡ್ ಅಂದ್ರೆ ತಮಗೆಲ್ಲ ಸ್ಪಷ್ಟವಾಗಿ ಗೊತ್ತಿರಬೇಕು, ಇಡೀ ಜಗತ್ತಿಗೆ ಪ್ರಜಾಪ್ರಭುತ್ವವನ್ನು ಕೊಟ್ಟವರು ಅಂತ ನಾವು ಹೇಳ್ತೀವಿ. ಅಂತ ಇಂಗ್ಲೆಂಡಿನ ನೆಲದಲ್ಲಿ ಬಸವಣ್ಣನವರ ಮೂರ್ತಿ ಅನಾವರಣ ಆಯಿತು. ಯಾಕಾಯ್ತು ಅಂತ ನಾವು ಚಿಂತನೆ ಮಾಡಬೇಕು. ಅಲ್ಲಿ ಮಾಜಿ ಮೇಯರ್ ಒಬ್ರು ಮಾತಾಡ್ತಾ ಹೇಳ್ತಾರೆ, we are mother of democracy, but Basaveshwara of India is the father of democracy ಅನ್ನುವ ಮಾತುಗಳನ್ನ ಇಂಗ್ಲೆಂಡ್ದವ್ರು ಹೇಳ್ತಾರೆ. ನಾವು ಪ್ರಜಾಪ್ರಭುತ್ವದ ತಾಯಿ ಆದರೆ ಭಾರತ ದೇಶದ ಭಾಗ್ಯವಿಧಾತರಾಗಿರುವಂತ ಬಸವಣ್ಣ ಪ್ರಜಾಪ್ರಭುತ್ವದ ತಂದೆ ಎನ್ನುವ ಮಾತುಗಳನ್ನು ಹೇಳ್ತಾರೆ. ಯಾಕೆ ಹೇಳ್ತಾರೆ ಅಂದ್ರೆ, ಮ್ಯಾಗ್ನಾ ಕಾರ್ಟಾ ಅಂತ ಒಂದು ಗ್ರಂಥದಲ್ಲಿ ಉಲ್ಲೇಖ ಆಗಿರೋದೇನು ಅಂದ್ರೆ, ಇಂಗ್ಲೆಂಡ್ದಲ್ಲಿ ಜಾನ್ ಅಂತ ಒಬ್ಬ ದೊರೆ ಇದ್ರು. ಅವ್ರು ಏನು ಮಾತಾಡಿದ್ರು ಅಂದ್ರೆ, ನನ್ನ ಮಾತನ್ನು ಯಾಕೆ ಎಲ್ಲರೂ ಕೇಳಬೇಕು, ಎಲ್ಲರೂ ಮಾತು ನಾನು ಯಾಕೆ ಕೇಳಬಾರ್ದು ಅಂತ ಚಿಂತನೆ ಮಾಡಿದ್ರು. ಅದು 13ನೇ ಶತಮಾನದ ಆರಂಭದಲ್ಲಿ. ಅದಕ್ಕಿಂತ 80 ವರ್ಷಗಳ ಹಿಂದೆನೆ ಅನುಭವ ಮಂಟಪ ಅನ್ನುವಂಥದ್ದನ್ನ ಕಟ್ಟಿ ಆ ಮೂಲಕವಾಗಿ ಪ್ರಜಾಪ್ರಭುತ್ವದ ತತ್ವವನ್ನು ಇಡೀ ಜಗತ್ತಿಗೆ ನೀಡಿರುವಂತಹ ಮಹಾಮಹಿಮರು ಯಾರು ಅಂದ್ರೆ ವಿಶ್ವಗುರು ಬಸವಣ್ಣನವರು ಅನ್ನುವಂಥದ್ದನ್ನ ಬಹಳ ಸ್ಪಷ್ಟವಾಗಿ ನಾವೆಲ್ಲ ಚಿಂತನೆ ಮಾಡೋದು. ಬಸವಣ್ಣನವರ ತತ್ವಗಳು ಬಹಳ ಅದ್ಭುತ. ಎಷ್ಟು ಅವ್ರ ಬಗ್ಗೆ ಹೇಳಿದ್ರು ಕೂಡ ಕಡಿಮೆನೇ ಅನಿಸ್ತದೆ. ಬಸವಣ್ಣ ಏನು ಮಾಡಿದ್ರು ಅಂದ್ರೆ, ಎಲ್ಲರೂ ದೇವರ ಕುರಿತಾಗಿ ನೀವು ಚಿಂತನೆ ಮಾಡಬೇಕು ಅಂತ ಬಹಳ ದೊಡ್ಡ ಪ್ರಮಾಣದಲ್ಲಿ ಚಿಂತನೆಯನ್ನು ಹರಿಬಿಟ್ರು. ಎಲ್ಲರೂ ದೇವರ ಕುರಿತಾಗಿ ಆನಂದ ತುಂದಿಲರಾಗಿ ನೀವು ಹಾಡುಗಳನ್ನು ಹಾಡಬೇಕು ಅಂತ ಹೇಳಿದ್ರು. ಎಲ್ಲರೂ ಇಷ್ಟಲಿಂಗ ಧಾರಣೆಯನ್ನು ನೀವು ಮಾಡಿಕೊಳ್ಳಲೇಬೇಕು ಅನ್ನುವಂತಹ ವಿಚಾರದ ಕುರಿತಾಗಿ ಚಿಂತನೆಯನ್ನು ಮಾಡಿದರು. ನಾನು ಬಹಳ ಸಂದರ್ಭಗಳಲ್ಲಿ ಒಂದು ಮಾತು ಹೇಳ್ತಿರ್ತೀನಿ, ಎಲ್ಲಿವರೆಗೂ ನೀವು ದೇವರ ಜೊತೆಗೆ ಇರ್ತೀರಲ್ಲ ಅಲ್ಲಿವರೆಗೂ ನಿಮ್ಗೆ ಯಾವ ಕಷ್ಟಗಳು ಏನೂ ಮಾಡೋದಕ್ಕೆ ಸಾಧ್ಯ ಇಲ್ಲ. ನೀವು ಸಾಧ್ಯ ಆದಷ್ಟು ದೇವರ ಜೊತೆಗೆ ಇರೋದಕ್ಕೆ ಕಲಿಬೇಕು. ನಾವಿಲ್ಲಿ ಅಥಣಿಗೆ ಹೋದಿವಿ ಅಂದ್ರೆ ಅಥಣಿಯ ಪುಣ್ಯ ಪುರುಷರಾಗಿರುವಂತಹ ಮುರುಗೇಂದ್ರ ಅಪ್ಪ ಅವರ ಚರಿತ್ರೆಯನ್ನು ನೀವು ಕೇಳ್ತಿರ್ತೀರಿ. ಎಷ್ಟು ಅಪರೂಪದ ಸಾಧನೆಯನ್ನು ಅಪ್ಪವರು ಮಾಡಿದ್ರು ಅಂತ ಕೇಳಿದ್ರೆ, ಅವರು ಎಡಗೈಯಲ್ಲಿ ಲಿಂಗವನ್ನು ಇಟ್ಟುಕೊಂಡು ಲಿಂಗ ಆರಾಧನೆಯನ್ನು ಮಾಡೋದಕ್ಕೆ ಶುರು ಮಾಡಿದ್ರು ಅಂದ್ರೆ ಎಷ್ಟು ತಪಸ್ಸು ಮಾಡಿದ್ರು ಅಂದ್ರೆ ನೀವು ಆಶ್ಚರ್ಯ ಪಡ್ತೀರಿ. ಯಾರೋ ಒಬ್ರು ಬಂದಿದ್ರು ಅವ್ರ ಹತ್ರ, ಅಥಣಿ ಶಿವೆಗಳ ಹತ್ರ. ಅಪ್ಪ ಅವ್ರು ನೀವು ಶಿವಯೋಗದ ಶಿಖರ ಏರೀರಿ ಅಂತ ತಿಳ್ಕೊಂಡು ಹೇಳ್ತಾರೆ ಬಹಳ ಮಂದಿ. ಶಿವಯೋಗ ಶಿಖರ ಅಂದ್ರೆ ಏನ್ರಿ ನಿಮ್ಗೆ ಗೊತ್ತಿಲ್ಲ, ಶಿವಯೋಗದ ಬಗ್ಗೆ ಹೇಳ್ರಿ ಅಂತ ಹೇಳಿದ್ರು. ಅಥಣಿ ಅಪ್ಪ ಅವ್ರು ಹಿಂಗ್ ನೋಡ್ತಿದ್ರು, ನಗ್ತಿದ್ರು, ಸುಮ್ಮ ಹಾಕಿದ್ರು. ಅವ ಕೇಳೋದು ಬಿಡುವಲ್ಲ, ಅಜ್ಜಾರ್ ಹೇಳಲಿಲ್ಲ, ಸುಮ್ಮನೆ ನೋಡ್ತಿದ್ರು, ನಗ್ತಿದ್ರು, ಸುಮ್ಮಾಗೋರು.
ಅವ ಬಂದಿರುವಂತ ವ್ಯಕ್ತಿ ಬಹಳ ಕೇಳಕತ್ತಲ್ಲ, ಒಳಗಡೆ ಇರುವಂತಹ ಸಿದ್ಧಲಿಂಗ ಸ್ವಾಮಿಗಳಿದ್ರು, ಅಥಣಿ ಶಿವಯೋಗಿಗಳವ್ರ ಶಿಷ್ಯರು ಯಾರು ಅಂದ್ರೆ ಸಿದ್ಧಲಿಂಗ ಅಪ್ಪಗಳಿದ್ರು. ಅವ್ರು ಹೊರಗಡೆ ಬಂದು ನೋಡ್ತಾರೆ, ಯಾಕಪ್ಪ ಇಷ್ಟು ಗುರುಗಳನ್ನ ಕೇಳಕತ್ತಿ, ಏನ್ ಬೇಕಾಗ್ಯದ ನಿನಗಂತ ಕೇಳಿದ್ರು ಅವ್ರು. ಏನಿಲ್ರಿ, ಅಥಣಿ ಶಿವಯೋಗಿಗಳು ಶಿವಯೋಗದ ಶಿಖರ ಏರ್ಯಾರ ಅಂತ ತಿಳ್ಕೊಂಡು ಹೇಳ್ತಾರ. ಶಿವಯೋಗ ಅಂದ್ರೆ ಏನ್ ತಿಳ್ಕೊಳ್ಳೋ ಸಲುವಾಗಿ ನಾ ಬಹಳ ದೂರಿಂದ ಬಂದಿನಿ, ಶಿವಯೋಗ ಅಂದ್ರೆ ಏನ್ ಹೇಳ್ರಿ ಅಂತ ಕೇಳಿದ್ರು. ಅವಾಗ ಸಿದ್ಧಲಿಂಗಪ್ಪಗಳು ಬಂದ್ ಕರೆದ್ರು ಅವ್ನು, ಬಾ ಇಲ್ಲಿ ಅಂತ ಹೇಳಿ. ಅಲ್ಲಿ ದೂರ ಕಾಣ್ತಾವಲ್ಲ ಅಥಣಿಯ ಶಿವಯೋಗಿಗಳವರು ಮೆಟ್ಟುವಂತಹ ಪಾದುಕೆಗಳು, ಅವುಗಳನ್ನ ಕೈಯಾಗ ಹಿಡ್ಕೊ ಅಂದ್ರು. ಆ ಬಂದಿರುವಂತ ವ್ಯಕ್ತಿಗೆ ಸಿಟ್ಟು ಬಂತು, ನಿಮ್ಗೆ ಶಿವಯೋಗ ಅಂದ್ರೆ ಏನ್ ಹೇಳಕ್ ಬರಂಗಿಲ್ಲ, ಬೂಟಾಟಿಕೆ ಮಾಡ್ತೀರಿ, ಆ ಆವುಗೆಗಳನ್ನ ಕೈಯೊಳಗೆ ಹಿಡ್ಕೊಳ್ರಿ, ಪಾದುಕೆಗಳನ್ನ ಕೈಯಾಗ ಹಿಡ್ಕೊ ಅಂತ ತಿಳ್ಕೊಂಡು ಹೇಳ್ತೀರಿ, ನಿಮ್ಗೆ ಗೊತ್ತಿಲ್ಲ ಅಂತ ಹೇಳಿಬಿಟ್ರಿ ಅಂದ್ರೆ ನಾ ಊರಿಗೆ ಹೋಗ್ತೀನಿ ಅಂತ ಹೇಳ್ದ. ಅವಾಗ ಸಿದ್ಧಲಿಂಗ ಅಪ್ಪಗಳು ಹೇಳಿದ್ರು, ಸುಮ್ನೆ ಕೈಯಾಗ ಹಿಡ್ಕೊ ಅವನಂತಂದ್ರು. ನೀವು ಆಶ್ಚರ್ಯ ಪಡ್ತೀರಿ, ಅಥಣಿಯ ಶಿವಯೋಗಿಗಳವರು ಧರಿಸುವಂತಹ ಪಾದುಕೆಗಳನ್ನ ಕೈಯಾಗ ಹಿಡ್ಕೊಂಡ ಕಿವಿಗೆ ಹಿಡ್ಕೊ ಅಂದ್ರು ಸಿದ್ಧಲಿಂಗಪ್ಪಗಳು. ಕಿವಿಗೆ ಹಿಡ್ಕೊಂಡ ತಕ್ಷಣ ಏನಾಯ್ತು ಅಂದ್ರೆ ಆ ಪಾದರಕ್ಷೆಗಳಿಂದ ಓಂ ನಮಃ ಶಿವಾಯ ಅನ್ನುವಂಥ ಶಬ್ದ ಹೊರಗೆ ಬರ್ತಿತ್ತಂತ ನೋಡಿ. ಅಷ್ಟು ತಪಸ್ಸು ಮಾಡಿದ್ರು ಅಪ್ಪವರು. ಓಂ ನಮಃ ಶಿವಾಯ ಅನ್ನುವಂಥದ್ದು ಅಂತರಂಗದ ಜಪ, ಅದನ್ನು ನಿರಂತರವಾಗಿ ಮಾಡಬೇಕು ಅಂತೇಳಿ. ಅದಕ್ಕೆ ಹುಬ್ಬಳ್ಳಿಯೊಳಗಿರುವಂತಹ ಸಿದ್ಧಾರೂಢರು ಬಹಳ ಸ್ಪಷ್ಟವಾಗಿ ಒಂದು ಮಾತು ಹೇಳ್ತಿದ್ರು, ಶಾಸ್ತ್ರದ ಕುರಿತು ನಿಮಗೇನಾದ್ರೂ ಸ್ಪಷ್ಟೀಕರಣ ಬೇಕಾಗಿತ್ತು ಅಂದ್ರೆ ಹುಬ್ಬಳ್ಳಿ ಸಿದ್ಧಾರೂಢ ಮಠಕ್ಕೆ ಬರ್ರಿಯಪ್ಪ, ಸಾಕ್ಷಾತ್ ಶಿವನನ್ನ ನೋಡಬೇಕಾಗಿತ್ತು ಅಂದ್ರೆ ಅಥಣಿ ಗಚ್ಚಿನ ಮಠಕ್ಕೆ ಹೋಗ್ರಪ್ಪ, ಅಥಣಿಯ ಪೌರ ಸಾಕ್ಷಾತ್ ಶಿವ ಅನ್ನುವ ಮಾತುಗಳನ್ನ ಸ್ವತಃ ಸಿದ್ಧಾರೂಢರು ಈ ಮಾತು ಹೇಳ್ತಿದ್ರು. ಯಾಕೆ ಅಥಣಿ ಅಪ್ಪವ್ರ ಬಗ್ಗೆ ನಾನು ಹೇಳಿದೆ ಅಂದ್ರೆ, ಅಥಣಿಯ ಪರಮ ಪೂಜ್ಯರಾಗಿರುವಂತಹ ಮುರುಘೇಂದ್ರ ಶಿವಯೋಗಿಗಳವರು ಬಸವಣ್ಣನವರ ಹೆಸರನ್ನ ಬಾಯಿಂದ ಕರೀತಿರ್ಲಿಲ್ಲ, ಅಪ್ಪ ಅಂತಿದ್ರು ಅವ್ರು. ಬಸವಣ್ಣನವರ ವಚನಗಳನ್ನ ಅಪ್ಪನ ವಚನ ಅಂತ ಹೇಳೋರು. ಅಷ್ಟು ಖುಷಿಪಟ್ಟು ಬಸವಣ್ಣನವರ ಕುರಿತಾಗಿ ಚಿಂತನೆಗಳನ್ನ ಬಹಳ ದೊಡ್ಡ ಪ್ರಮಾಣದಲ್ಲಿ ಭಕ್ತರಿಗೆ ಹಂಚಿರುವಂತಹ ಮಹಾತ್ಮರು ಯಾರು ಅಂದ್ರೆ ಅಥಣಿ ಶಿವಯೋಗಿಗಳು. ಬಸವಣ್ಣನವರು ಬರೆದಿರುವಂತಹ ವಚನಗಳು ಏನದಾವಲ್ಲ ಎಲ್ಲ ಕನ್ನಡದೊಳಗದಾವ. ಇವನು ಬಹಳ ಸ್ಪಷ್ಟವಾಗಿ ನಾವು ಚಿಂತನೆ ಮಾಡಬೇಕು. ಕರ್ನಾಟಕಕ್ಕೆ 8ನೇ ಜ್ಞಾನಪೀಠ ಪ್ರಶಸ್ತಿಯನ್ನು ತಂದು ಕೊಟ್ಟಿರುವಂತಹ ಡಾಕ್ಟರ್ ಚಂದ್ರಶೇಖರ್ ಕಂಬಾರ್ ಅವರು ಹೇಳ್ತಾರೆ, ಇಡೀ ಜಗತ್ತಿನೊಳಗೆ ಗ್ಲೋಬಲೈಸೇಷನ್ ಅನ್ನುವಂಥದ್ದು ನಡೆದದ. ಈ ಗ್ಲೋಬಲೈಸೇಷನ್ ಹೊಡೆತಕ್ಕೆ ಸಿಕ್ಕಾಕೊಂಡು ಈ ಜಗತ್ತಿನೊಳಗೆ ಮುಂದಿನ 60 ವರ್ಷಗಳಲ್ಲಿ ಎಷ್ಟು ಭಾಷೆಗಳು ಉಳ್ಕೊಳ್ತಾವಂದ್ರೆ ಕೇವಲ 80 ಭಾಷೆಗಳು ಮಾತ್ರ ಉಳ್ಕೊಳ್ತಾವಂತ. ಇಡೀ ಜಗತ್ತಿನ ಸುದ್ದಿ ನಾನು ಹೇಳೋದು. ನಮ್ಮ ಭಾರತ ದೇಶದೊಳಗನ 300ಕ್ಕೂ ಹೆಚ್ಚು ಭಾಷೆಗಳದಾವ. ಕೆಲವೊಂದಿಷ್ಟಕ್ಕೆ ಲಿಪಿ ಅದಾವ, ಕೆಲವೊಂದಿಷ್ಟಕ್ಕೆ ಲಿಪಿ ಇಲ್ಲ. ಇಡೀ ಜಗತ್ತಿನೊಳಗೆ 10,000ಕ್ಕೂ ಹೆಚ್ಚು ಭಾಷೆಗಳದಾವ. ಈ ಜಾಗತೀಕರಣದ ಹೊಡೆತಕ್ಕೆ ಸಿಕ್ಕಾಕೊಂಡು ಮುಂದಿನ 60 ವರ್ಷಗಳಲ್ಲಿ ಎಷ್ಟು ಭಾಷೆ ಉಳ್ಕೊಳ್ತಾವಂದ್ರೆ ಕೇವಲ 80 ಭಾಷೆಗಳು ಉಳ್ಕೊಳ್ತಾವಂತ. ಆ 80 ಭಾಷೆಗಳಲ್ಲಿ ನಮ್ಮೆಲ್ಲರ ಹೆಮ್ಮೆಯ ಕನ್ನಡ ಭಾಷೆನೂ ಕೂಡ ಉಳ್ಕೊಳ್ತೈತಿ ಅನ್ನುವ ಮಾತುಗಳನ್ನ ಚಂದ್ರಶೇಖರ್ ಕಂಬಾರ್ ಹೇಳ್ತಾರೆ. ಚಪ್ಪಾಳೆ ತಟ್ಟಿದ್ರಿ, ಬಹಳ ಖುಷಿ ಆಯ್ತು. ನಾನು ಮುಂದೆ ಹೇಳ್ತೀನಲ್ಲ, ಅದಕ್ಕಿನ್ನೂ ಜೋರಾಗಿ ಚಪ್ಪಾಳೆ ತಟ್ಟಬೇಕು ನೀವು.
ಮುಂದವ್ರು ಹೇಳ್ತಾರೆ, ಆ 80 ಭಾಷೆಗಳಲ್ಲಿ ಕನ್ನಡ ಭಾಷೆ ಯಾಕೆ ಉಳ್ಕೊಳ್ತೈತಿ ಅಂದ್ರೆ ಬಸವಾದಿ ಶರಣರು ಬರೆದಿರುವಂತಹ ವಚನ ಸಾಹಿತ್ಯದಿಂದಾಗಿ ಭಾಷೆ ಉಳ್ಕೊಳ್ತೈತಿ ಅನ್ನುವ ಮಾತುಗಳನ್ನ ಸ್ವತಃ ಚಂದ್ರಶೇಖರ್ ಕಂಬಾರ ಅವರು ಹೇಳ್ತಾರೆ. ಇದರ ಅರ್ಥ ಏನು ಅಂದ್ರೆ, ಕನ್ನಡ ಭಾಷೆಗೆ ಬಹುದೊಡ್ಡದಾಗಿರುವಂತಹ ಅಂತಸತ್ವವನ್ನು ನೀಡಿರುವಂತಹ ಒಂದು ಸಾಹಿತ್ಯದ ಪ್ರಕಾರ ಯಾವುದು ಅಂದ್ರೆ ವಚನ ಸಾಹಿತ್ಯ. ಹೀಗಾಗಿ ಅಂತ ವಚನಗಳನ್ನ ಶರಣರು ಬರೆದರು. ಇವತ್ತು ಯೂನಿವರ್ಸಿಟಿಯ ಪ್ರೊಫೆಸರ್ಗಳಿಗೆ ಆ ವಚನಗಳನ್ನು ಬಿಡಿಸೋದಕ್ಕಾಗಂಗಿಲ್ಲ, ಅಷ್ಟು ಅದ್ಭುತವಾಗಿರುವಂತಹ ವಚನಗಳನ್ನ ನಮ್ಮ ಶರಣರು ಬರೆದಿರುವಂತದನ್ನ ನೋಡಿದ್ರೆ ನಿಜಕ್ಕೂ ಆಶ್ಚರ್ಯ ಅನಿಸ್ತದೆ. ಅಂತ ಬಸವಣ್ಣವರ ಮೂರ್ತಿ ಅನಾವರಣ ಕಾರ್ಯಕ್ರಮವನ್ನ ತಾವೆಲ್ಲ ಇಟ್ಟುಕೊಂಡಿರುವಂತದನ್ನ ನೋಡಿದ್ರೆ ಬಹಳ ಖುಷಿ ಆಗ್ತದೆ. ಬಸವಣ್ಣವರು ಹೇಳಿರುವಂತಹ ಪ್ರಮುಖ ತತ್ವಗಳು ಅಂದ್ರೆ ಒಂದು ಕಾಯಕ, ಇನ್ನೊಂದು ದಾಸೋಹ. ಕಾಯಕ ಮಾಡ್ಲಾರ್ದೆ ಯಾರೂ ಪ್ರಸಾದ ಮಾಡುವಂಗಿಲ್ಲ, ಕಾಯಕವನ್ನು ಮಾಡಿಯೇ ಬದುಕಬೇಕು ಅಂತ ಬಸವಣ್ಣ ಅವರು ಹೇಳಿದ್ರು. ಯಾವ ವ್ಯಕ್ತಿ ಕಾಯಕವನ್ನ ಸತ್ಯಶುದ್ಧವಾಗಿ ಮಾಡ್ತಾರಲ್ಲ ಅವ್ರ ಕಾಯವೇ ಕೈಲಾಸ ಆಗ್ತದೆ ಅಂತ ಹೇಳಿದಂತವ್ರು ಬಸವಣ್ಣನವರು. ಹೀಗಾಗಿ ಅದಕ್ಕ ಇವತ್ತು ನಾವು ಇಡೀ ಜಗತ್ತಿನಾದ್ಯಂತ ಏನ್ ನೋಡ್ತೀವಿ ಅಂದ್ರೆ, ಕಾರ್ಲ್ ಮಾರ್ಕ್ಸ್ ಅಂತ ಒಬ್ಬರಾಗಿ ಹೋದ್ರು. ಅವರು ಕಮ್ಯುನಿಸ್ಟ್ ಮ್ಯಾನಿಫೆಸ್ಟೋ ಅನ್ನುವಂತ ಗ್ರಂಥವನ್ನು ಬರೆದ್ರು, ದಾಸ್ ಕ್ಯಾಪಿಟಲ್ ಅನ್ನುವಂತ ಒಂದು ಗ್ರಂಥವನ್ನು ಬರೆದ್ರು. ಇಡೀ ನೀವು ಮಾರ್ಕ್ಸಿಸ್ಟ್ ಅಂತ ನಾವೇನ್ ಕಂಟ್ರಿಗಳನ್ನ ನೋಡ್ತೀವಲ್ಲ, ಅವೆಲ್ಲವೂ ಕೂಡ ಕಾರ್ಲ್ ಮಾರ್ಕ್ಸ್ ಬರೆದಿರುವಂತ ಚಿಂತನೆಗಳ ಮೇಲೆನೆ ಅವೆಲ್ಲ ದೇಶಗಳು ನಡೀತಾವ. ಈ ಕಾರ್ಲ್ ಮಾರ್ಕ್ಸ್ ಅವರು ಪ್ರಮುಖವಾದ ಸಿದ್ಧಾಂತ ಯಾವುದು ಅಂದ್ರೆ ಡಿಗ್ನಿಟಿ ಆಫ್ ಲೇಬರ್ ಅಂತ ಹೇಳ್ತಾರೆ ಅವರು. ದುಡಿಯುವಂತ ವರ್ಗದವರಿಗೆ ನೀವು ಗೌರವ ಕೊಡಬೇಕು ಅಂತ ಹೇಳ್ತಾರೆ. ಇದನ್ನ 12ನೇ ಶತಮಾನದಲ್ಲಿ ಹೇಳಿದಂತವ್ರು ಬಸವಣ್ಣವರು. ಈಗ ನೋಡ್ರಿ, ಪೂಜೆ ಮಾಡೋದು ಕಾಯಕ ಆಗಬೇಕು ಏನ ಕಾಯಕ ಪೂಜೆ ಆಗಬೇಕು ಅನ್ನೋದ್ರ ಬಗ್ಗೆ ಚಿಂತನೆ ಮಾಡಿದ್ರು ಅವರು. ಪೂಜೆ ಮಾಡೋದ ಕಾಯಕ ಆಗಿಬಿಡ್ತು ಅಂದ್ರೆ, ನಾನು ಲಿಂಗವನ್ನ ಎಡಗೈಯೊಳಗೆ ಇಟ್ಟುಕೊಂಡು ನಾನು ಬರೀ ಪೂಜೆ ಮಾಡ್ಕೋತ ಕುತ್ಕೊಂಡ್ ಬಿಟ್ನಿ ಅಂತಂದ್ರೆ ಹೊಟ್ಟೆ ತುಂಬಂಗಿಲ್ಲ. ಅದಕ್ಕೆ ಬಸವಣ್ಣವ್ರು ಏನು ಹೇಳಿದ್ರು ಅಂದ್ರೆ, ಪೂಜೆ ಮಾಡುವುದು ಕಾಯಕ ಆಗಬಾರದು, ಕಾಯಕವೇ ಪೂಜೆ ಆಗಬೇಕು ಅಂತ ತಿಳ್ಕೊಂಡು ಹೇಳಿ ಡಿಗ್ನಿಟಿ ಆಫ್ ಲೇಬರ್ ಅನ್ನುವಂಥದ್ದಕ್ಕೆ ಬಹಳ ದೊಡ್ಡ ಗೌರವವನ್ನು ತಂದು ಕೊಟ್ಟವರು ಬಸವಣ್ಣ. ಹೀಗಾಗಿ ನಾವೆಲ್ಲರೂ ಕಾಯಕವನ್ನು ಮಾಡಬೇಕು. ಎರಡನೇದೇನು ಅಂದ್ರೆ ದಾಸೋಹ. ಕಾಯಕ ಅಂದ್ರೆ ಉತ್ಪಾದನೆ, ದಾಸೋಹ ಅಂದ್ರೆ ವಿತರಣೆ. ಒಂದು ಉತ್ಪಾದನೆ ಮಾಡುವಂಥದ್ದು, ಒಂದು ವಿತರಣೆ ಮಾಡುವಂಥದ್ದು. ಇವತ್ತು ನೀವೆಲ್ಲ ತಾಯಂದ್ರೆ ಇವತ್ತು ಎಲ್ಲ ಪ್ರಸಾದವನ್ನು ತೆಗೆದುಕೊಂಡು ಬಂದ್ರಿ ಅನ್ನುವಂಥ ಮಾತುಗಳನ್ನು ನಮ್ಮ ಕೊನ್ನೂರಿನ ಪೂಜ್ಯರು ಹೇಳ್ತಾ ಇದ್ರು. ಈ ತಾಯಂದ್ರಿಗೆ ಎಂಥದ್ದೊಂದು ದೊಡ್ಡ ಶಕ್ತಿ ಅದ ಅಂದ್ರೆ, ಇತ್ತೀಚೆಗೆ ನಾವು ತೇರದಾಳದಲ್ಲಿ ಅಲ್ಲಮ ಪ್ರಭುದೇವರ ಒಂದು ನೂತನ ಮಂದಿರದ ಲೋಕಾರ್ಪಣೆ ಸಂದರ್ಭದೊಳಗೆ ನಾವು ಒಂದು ಕರೆ ಕೊಟ್ಟಿವಿ. ಬಸವಪುರ ನಡೆದ ಸಂದರ್ಭದಲ್ಲಿ ಎಲ್ಲಾ ತಾಯಂದ್ರು ಶೇಂಗಾದ ಹೋಳಿಗೆ ಮಾಡ್ಕೊಂಡು ಬರಬೇಕು ಅಂತ ನಾವು ಒಂದೇ ಮಾತು ಹೇಳಿದ್ದಕ್ಕಾಗಿ ಎಷ್ಟು ಜನ ಬಂದ್ರು ಅಂದ್ರೆ ನೀವು ಆಶ್ಚರ್ಯ ಪಡ್ತೀರಿ. 6,000 ಜನ ತಾಯಂದಿರು 5 ಲಕ್ಷ ಹೋಳಿಗೆಗಳನ್ನು ತೆಗೆದುಕೊಂಡು ಬಂದು ಅಲ್ಲಿ ಕಾರ್ಯಕ್ರಮಕ್ಕೆ ಸಮರ್ಪಣೆ ಮಾಡಿದ್ರು. ಇದು ಒಂದು ಬಹಳ ದೊಡ್ಡ ಪ್ರಮಾಣದಲ್ಲಿ ಒಂದು ಹಲ್ಚಲ್ ಎದ್ದು ಬಿಡಿತು, ಸಂಚಲನವನ್ನೇ ಸೃಷ್ಟಿ ಮಾಡಿಬಿಡಿತು. ಯಾಕಂದ್ರೆ ಈ ನೆಲದ ಗುರು ಆಗಿರುವಂತಹ ಬಸವಣ್ಣ ಏನದಾರಲ್ಲ, ನಾವು ಸಿದ್ದರಾಮಯ್ಯನವರನ್ನ ಗೌರವಿಸಬೇಕು. ಯಾಕಂದ್ರೆ ಅವರು ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಯಾರು ಅಂತ ಅಂದ್ರೆ ವಿಶ್ವಗುರು ಬಸವಣ್ಣ ಅಂತ ತಿಳ್ಕೊಂಡು ಅವರು ಘೋಷಣೆ ಮಾಡಿದ್ರು. ಈಗ ನೋಡ್ರಿ, ನಾವೆಲ್ಲ ಎಷ್ಟು ಮುಖ್ಯವಾಗಿ ಚಿಂತನೆ ಮಾಡಬೇಕು ಅಂದ್ರೆ ದಾಸೋಹ ತತ್ವದಿಂದಾಗಿ ಏನಾಯ್ತು ಈ ನಾಡಿನೊಳಗ ಅನ್ನೋದ್ರ ಬಗ್ಗೆ ನಾವು ಚಿಂತನೆ ಮಾಡ್ಬೇಕು. ದಾಸೋಹ ಅಂದ್ರೆ ಏನಪ್ಪಾ? ಇನ್ನೊಬ್ಬರಿಗೆ ನೀಡುವಂತದ್ದು, ಜಂಗಮ ಆರಾಧನೆಯನ್ನ ಮಾಡುವಂತದ್ದು, ಸಮಾಜಕ್ಕೆ ಅರ್ಪಣೆ ಮಾಡುವಂತದ್ರ ಬಗ್ಗೆ ನಾವು ಚಿಂತನೆ ಮಾಡ್ಬೇಕನ್ನೋ ಕಾರಣಕ್ಕಾಗಿ ದಾಸೋಹ ಪರಿಕಲ್ಪನೆಯನ್ನ ಶರಣರು ನೀಡಿದರು. ಇದರ ಅರ್ಥ ನೋಡ್ರಿ ಎಷ್ಟು ಚೆನ್ನಾಗಿದೆ ಅಂದ್ರೆ, ಒಂದು ಆತ್ಮ ಕಲ್ಯಾಣ, ಇನ್ನೊಂದು ಲೋಕ ಕಲ್ಯಾಣ. ಆತ್ಮ ಕಲ್ಯಾಣ ಮತ್ತು ಲೋಕ ಕಲ್ಯಾಣ ಎರಡನ್ನೂ ಸಾಧಿಸ್ಬೇಕ್ರಿ ನಾವು. ಒಂದನ್ನ ಸಾಧಿಸಿ ಒಂದನ್ನ ಬಿಟ್ಟು ಬಿಟ್ಟಿವಿ ಅಂದ್ರೆ ನೀವು ಅಪೂರ್ಣ ಆಗಿಬಿಡ್ತೀರಿ. ಅದಕ್ಕೆ ಚನ್ನ ಬಸವಣ್ಣವ್ರು ಬಹಳ ಚಂದ ಒಂದು ವಚನ ಬರೆದ್ರು, ಗಂಡ ಬೇರುಂಡ ಎನ್ನುವ ಪಕ್ಷಿಗೆ ತಲೆ ಎರಡು ದೇಹ ಒಂದು. ಎಷ್ಟ್ ಚಂದ ಹೇಳ್ತಾರೆ ನೋಡ್ರಿ, ನಿಮ್ಗೆ ಅರ್ಥ ಆಗಕತ್ತೈತೆ ಇಲ್ಲೋ? ಗಂಡ ಬೇರುಂಡ ಅನ್ನುವಂತ ಪಕ್ಷಿ ನೋಡ್ರಿ ಯಾರು ನೀವು? ನೀವು ಯಾರು ಈಗ ನೋಡಕ್ ಸಾಧ್ಯ ಇಲ್ಲ, ಯಾಕಂದ್ರೆ ಅದು ಅಳಿದು ಹೋಗ್ಬಿಟ್ಟದ ಆ ಸಂತತಿ. ಆದ್ರೂ ನೀವು ಚಿತ್ರಗಳನ್ನ ನೋಡಬಹುದು. ಯಾವ ಚಿತ್ರ ಎಲ್ಲಿ ನೋಡಬಹುದು ಅಂದ್ರೆ, ಈ ಬಸ್ ಹತ್ತಿರ್ಗೋತೇನ್ರಿ ನೀವು ಅವರ್. ಈಗ ಎಲ್ಲಿ ಹೋದ್ರು ನಿಮ್ಮದ ಸುದ್ದಿ ಐತಿ. ಈಗ ಟಿವಿ ತೆಗೆದ್ರು ನಿಮ್ಮದ ಸುದ್ದಿ, ಮೊಬೈಲ್ ತೆಗೆದ್ರು ನಿಮ್ಮದ ಸುದ್ದಿ, ಎಲ್ಲಿ ನೋಡಿದ್ರು ಅವುಗಳದ ಸುದ್ದಿ ಅದ. ಎಲ್ಲಾ ಕಡೆಗೂ ಬಸ್ಗಳನ್ನ ನಿಮ್ ಸಲುವಾಗಿ ಫ್ರೀ ಬಿಟ್ಬಿಟ್ಟಾರೆ. ಈಗ ಈ KSRTCಯ ಲಾಂಛನ ಯಾವುದು ಅಂದ್ರೆ ಗಂಡ ಬೇರುಂಡ ಅನ್ನೋ ಪಕ್ಷಿ. ನೋಡಿರೇನ್ರಿ ಯಾರು ನೀವು? ಎಲ್ರಿ ಅಪ್ಪಾರ ಸೀಟ್ ಹಿಡಿದ್ರೆ ಹೆಚ್ಚಾಗೈತ್ ನಮಗ, ಅದನ್ನ ಯಾವಾಗ ನೋಡ್ಬೇಕ್ರಿ ನಾವು ಅಂತ ನೀವ್ ಅನ್ಬೋದು. ಈಗ ನೋಡ್ರಿ, ಗಂಡ ಬೇರುಂಡ ಅನ್ನುವಂತ ಪಕ್ಷಿ, ಅದ್ರ ದೇಹ ಒಂದೇ ಅದ, ತಲಿ ಎರಡದ. ಚನ್ನಬಸವಣ್ಣವ್ರಂತಾರ, ಒಂದರ ಬಾಯಿಯೊಳಗ ಹಾಲನ್ನ ಹಾಕಿ ಇನ್ನೊಂದರ ಬಾಯಿಯೊಳಗ ನೀವು ವಿಷ ಹಾಕಿ ಬಿಟ್ಟಿ ಅಂದ್ರೆ ಆ ಪಕ್ಷಿ ಸತ್ತು ಹೋಗ್ಬಿಡ್ತದ. ಎಷ್ಟ್ ಚಂದ ಹೇಳ್ತಾರ ನೋಡ್ರಿ. ಚನ್ನಬಸವಣ್ಣವರನ್ನ ನಾವು ಗೌರವಿಸಬೇಕು. ಒಂದು ಅದ್ಭುತವಾಗಿರುವಂತ ಸಂಸ್ಕೃತಿಯನ್ನು ಕಟ್ಟಿಕೊಟ್ಟಿರುವಂತ ಮಹಾಯೋಗಿಯವರು. ನೀನು ಎಡಗೈಯಲ್ಲಿ ಇಷ್ಟಲಿಂಗವನ್ನ ಹಿಡಿದು ಆತ್ಮ ಕಲ್ಯಾಣವನ್ನ ಸಾಧಿಸಿ ಬಲಗೈಯಿಂದ ಸಮಾಜ ಸೇವೆಯನ್ನ ನೀನು ಮಾಡಲಿಲ್ಲ ಅಂದ್ರೆ ಆ ಗಂಡ ಬೇರುಂಡ ಪಕ್ಷಿ ಒಂದ್ರ ಬಾಯಿಯೊಳಗೆ ಹಾಲು ಹಾಕಿ ಇನ್ನೊಂದ್ರ ಬಾಯಾಗ ವಿಷ ಹಾಕಿದೀವಿ ಅಂದ್ರೆ ಹೆಂಗ ಆ ಪಕ್ಷಿ ಸತ್ತು ಹೋಗ್ತದಲ್ಲ, ಹಂಗ ನನಗೂ ಕೂಡ ನಾಯಕ ನರಕ ತಪ್ಪಂಗಿಲ್ಲ ಅನ್ನೋ ಮಾತುಗಳನ್ನ ಚನ್ನಬಸವಣ್ಣ ಹೇಳ್ತಾರೆ. ಇದರ ಅರ್ಥ ಏನು? ನೀವು ಆತ್ಮ ಕಲ್ಯಾಣವನ್ನು ಸಾಧಿಸಬೇಕು, ಸಮಾಜ ಕಲ್ಯಾಣವನ್ನು ಸಾಧಿಸಬೇಕು. ಹಿಂಗೆ ಹೇಳುವಾಗಲೆಲ್ಲ ನನಗೆ ಧಾರವಾಡದ ಮುರುಘಾ ಮಠದ ಅಜ್ಜರು ಬಹಳ ನೆನಪಿಗೆ ಬರ್ತಾರೆ. ಅವರೊಂದು ಪ್ರಸಾದ ನಿಲಯ ಶುರು ಮಾಡಿದ್ರು. ನಿಮಗೆ ಗೊತ್ತಿರ್ಲಿ, ಆ ಪ್ರಸಾದ ನಿಲಯದೊಳಗನ ಇದ್ದುಕೊಂಡು ಅಧ್ಯಯನ ಮಾಡಿ ಬಹಳ ದೊಡ್ಡ ಪ್ರಮಾಣದೊಳಗೆ ದೊಡ್ಡ ಹುದ್ದೆಗೆ ಏರಿದವ್ರು ಯಾರು ಅಂದ್ರೆ ಸಾವಳಿಗೊಳಗೆ ಹುಟ್ಟಿರುವಂತಹ ಬಿ.ಡಿ. ಜತ್ತಿಯವರು. ನೀವು ಅವ್ರ ಹೆಸರು ಕೇಳಿರ್ಬೇಕು. ಈ ಭಾರತ ದೇಶದ ಹಂಗಾಮಿ ರಾಷ್ಟ್ರಪತಿಗಳಾಗಿ ಸೇವಾ ಸಲ್ಲಿಸಿದಂತವ್ರು. ಅವ್ರು ಹಾಂಗ ಅಡ್ಡಾಡಿ ಮನೆಗೆ ಬಂದ್ರೆ ಅವ್ರ ಅವ್ವನ ಹೆಸರು ಗೌರವ, ಗೌರವ, ಗೌರವ ಅಂತ ಕರಿತಿದ್ರು. ಹಾಂಗ ದೆಹಲಿಯಿಂದ ಬಂದ ತಕ್ಷಣ ನೀವು ಬಿ.ಡಿ. ಜತ್ತಿಯವ್ರ ಚಿತ್ರ ನೋಡಿರ್ಬೇಕು, ಹಣಿ ಮೇಲೆ ಮೂರು ಬಟ್ಟು ವಿಭೂತಿ ಯಾವಾಗ ಇರೋದು ಅವ್ರದ್ದು. ಚೂಪನ್ ಟೊಪ್ಪಿಗೆ, ನೇರು ಶರ್ಟ್ ಅಂಗಿ, ದೋತ್ರ ಹಾಕೊಂಡು. ಈಗಂತೂ ಟೊಪ್ಪಿಗೆ ಕಂಪ್ನಿ ಇಲ್ಲ ಇಲ್ರಿ, ಎಲ್ಲೆಲ್ಲೆಲ್ಲ ಟೊಪ್ಪಿಗೆ ಹಾಕೊಂಡು ಕುಂತೀರಿ ನೀವು. ಈಗ ಟೊಪ್ಪಿಗೆ ಹಾಕೊಳ್ಳೋರು ಇಲ್ಲ, ಟೊಪ್ಪಿಗೆ ಹಾಕೋರು ಬಹಳ ಮಂದಿ ಆಗ್ಬಿಟ್ಟಾರ. ಟೊಪ್ಪಿಗೆ ಹಾಕೊಳ್ಳೋರಂತೂ ಬಹಳ ಕಡಿಮೆ ಆಗ್ಬಿಟ್ಟಾರ. ಆ ಸಂಸ್ಕೃತಿ ಹೋಗೇ ಬಿಡಿತು. ಆ ಮಾತು ಬೇರೆ. ಹಾಂಗ ಅಡ್ಡಾಡಿ ಬಂದ ತಾಯಿಗೆ ತಮಾಷೆ ಮಾಡಿದ್ರು, how are you ಗೌರವ ಅಂದ್ರಂತ.
ದೆಹಲಿಗಿಲ್ಲಿ ಅಡ್ಡಾಡಿ ಬಂದ ಅಂದ್ರೆ ಆ ಅವ್ವ ಅಂದ್ಲಂತ, ದೆಹಲಿಗಿಲ್ಲಿ ಅಡ್ಡಾಡಿ ಬಂದ ನೀ ಹವು ಹರಿರ್ಬೇಕು, ನಾ ಯಾಕೆ ಹವು ಹರಿಲಪ್ಪ, ಅತನಿ ಶಿವೆಗಳ ಆಶೀರ್ವಾದ ಇರೋದರಿಂದ ನಾ ಯಾವಾಗೂ ಹವು ಹರಂಗಿಲ್ಲ ಅನ್ನುವ ಮಾತುಗಳನ್ನ ಅವ್ರ ಅವ್ವ ಬಿಡಿ ಜತ್ತಿ ಅವ್ರಿಗೆ ಹೇಳಿದ್ಲು ಅಂತ ಅವ್ರ ಚರಿತ್ರೆ ಒಳಗೆ ಒಂದು ಕತೆ ಬರ್ತದೆ. ಅವ್ರು ಎಲ್ಲಿ ಓದಿದ್ರು ಅಂದ್ರೆ ಧಾರವಾಡ ಮುರುಘಾ ಮಠದೊಳಗೆ ಓದಿದ್ರು ಅವ್ರು. ನೋಡ್ರಿ ಎಷ್ಟು ಚೆನ್ನಾಗಿದೆ ಈ ಕತೆ ಅಂದ್ರೆ, ಈ ಕತೆ ಹೇಳಿ ನನ್ನ ಮಾತುಗಳನ್ನ ಮುಗಿಸ್ತೀನಿ, ಟೈಮ್ ಬಹಳ ಆಯ್ತು. ಧಾರವಾಡದ ಪುಣ್ಯ ಪುರುಷರಾಗಿರುವಂತಹ ಮೃತ್ಯುಂಜಯ ಅಪ್ಪಗಳವರು ಒಂದು ಮನೆಗೆ ಪ್ರಸಾದಕ್ಕೆ ಹೋಗಿದ್ರು. ಪ್ರಸಾದ ಮುಗಿಸ್ಕೊಂಡು ಆ ಪ್ರಸಾದದ ನಿಲಯಕ್ಕೆ ಬಂದ್ರು, ಅವ್ರ ಮಠಕ್ಕೆ ಬಂದ್ರು. 1916ರ ಸಂದರ್ಭದಲ್ಲಿನೇ ಒಂದು ಪ್ರಸಾದ ನಿಲಯವನ್ನು ಶುರು ಮಾಡಿದಂತ ಸ್ವಾಮಿಗಳ್ರಿ ಅವರು. 75 ವರ್ಷ ವಯಸ್ಸಿನ ಪುಣ್ಯದ ಪುತ್ಥಳಿಯೇ ಆಗಿದ್ದಂತಹ ಧಾರವಾಡದ ಮುರುಘಾ ಮಠದ ಅಜ್ಜರು ಎಲ್ಲಾ ಕಡೆ ಅಡ್ಡಾಡಿ ಬಂದು ಆ ಮಠಕ್ಕೆ ಬಂದ್ರು. ಎಲ್ಲಾ ಮಕ್ಕಳು ಪ್ರಸಾದ ಕೂತ್ಕೊಂಡಿದ್ರು. ಕೆಳಗಡೆ ಬಿಳಿ ಲುಂಗಿ, ಮ್ಯಾಲ ಕೆಂಪು ವಸ್ತ್ರ, ಹಣಿ ಮೇಲೆ ವಿಭೂತಿ ಹಚ್ಕೊಂಡು ಎಲ್ಲರೂ ಪ್ರಸಾದ ಕೂತ್ಕೊಂಡಿದ್ರು. ಎಲ್ಲರಿಗೂ ಹುಗ್ಗಿ ನೀಡಿದ್ರಿ. 75 ವರ್ಷ ವಯಸ್ಸಿನ ಮೃತ್ಯುಂಜಯ ಅಪ್ಪಗಳವರು ಪ್ರಸಾದ ನಿಲಯ ಕರ್ಕೊಂಡು ನಡೀಪ ನನ್ನ ಸೇವಾದವ್ ಕರ್ಕೊಂಡು ಬಂದ. ಪ್ರಸಾದ ನಿಲಯದೊಳಗೆ ನೋಡಿದರು, ಎಲ್ಲಾ ಮಕ್ಕಳು ಹೆಂಗ್ ಕಾಣ್ತಿದ್ರು ಅಂದ್ರೆ ಅವರಿಗೆ ಬಸವನ ಕಣ್ಣಂಗ್ ಕಾಣಕ್ ಹತ್ತಿದ್ರು ಅವ್ರಿಗೆ. ಧಾರವಾಡ ಅಜ್ಜರ ಬಗ್ಗೆ ನೀವು ಕತಿ ಕೇಳಿರ್ಬೇಕು. ಏನಿಗೆ ಬಾಳಪ್ಪ ಅಂತ ಒಬ್ರು ಇದ್ರು, ನೀವು ಹೆಸರು ಕೇಳಿರ್ಬೇಕು. ಹಳಿ ಮಂದಿಗೆಲ್ಲ ನಾಟಕ ಮಾಡೋರು ಗೊತ್ತಾಗ್ತದೆ, ಏನಿಗೆ ಬಾಳಪ್ಪನವ್ರು ಅಂತಿದ್ರು. ಅವ್ರು ಒಂದ್ಸಾರಿ ಬಸವಣ್ಣವ್ರು ನಾಟಕ ಮಾಡ್ತಿದ್ರಿ ಅವ್ರು. ಏನಿಗೆ ಬಾಳಪ್ಪನವ್ರದ್ದು ಬಹಳ ಚಂದ ಕತಿ ಅದ. ಅವ್ರು ಬಸವಣ್ಣವ್ರ ಪಾತ್ರವನ್ನ ಮಾಡಿ ವಚನಗಳನ್ನ ಹೇಳಿ ಹಿಂದೆ ಕುತ್ಕೊಂಡು ಚಾ ಕುಡಿಯಾಕತ್ತಿದ್ರಿ ಅವ್ರು. ಯಾವ ಒಬ್ಬ ಹುಡುಗ ನೋಡಿದ, ಆ ಹುಡುಗ ಏನಂದ್ ಗೊತ್ತೇನ್ರಿ, ಏ ಬರ್ರಿ ಇಲ್ಲಿ ಬಸವಣ್ಣ ಚಾ ಕುಡಿಯಾಕತ್ತಾನ ಅಂದ್ಬಿಟ್ರು. ಬಸವಣ್ಣನ ವೇಷದೊಳಗಿದ್ರಲ್ಲ ಅವ್ರು. ಯಾವಾಗ ಆ ಹುಡುಗ ಬಸವಣ್ಣ ಚಾ ಕುಡಿಯಾಕತ್ತಾನ ಅಂತ ತಿಳ್ಕೊಂಡು ಅಂತಾರಲ್ಲ, ಆ ಶಬ್ದ ಏನಿಗೆ ಬಾಳಪ್ಪನವ್ರ ಕಿವಿಗೆ ಬಿತ್ತು. ಅವತ್ತಿಂತ್ರ ಅವ್ರು ವಿಚಾರ ಮಾಡಿದ್ರಂತ, ಬಸವಣ್ಣನವ್ರ ವೇಷ ಹಾಕೊಂಡು ನಾಟಕ ಮಾಡಿ ಹಿಂದೆ ಬಂದ ಚಾ ಕುಡಿಯೋದ್ರಿಂದ ಆ ಹುಡುಗಗ ಬಸವಣ್ಣ ಚಾ ಕುಡಿಯಾಕತ್ತಾನ ಅಂತ ನನ್ನ ಮೇಲೆ ನಾನು ನನ್ನ ಜೀವನದೊಳಗನ ಚಾ ಕುಡಿದ ಬಿಡ್ತೀನಿ ಅಂತ ತಿಳ್ಕೊಂಡು ಚಾ ಕುಡಿದ ಬಿಟ್ಟವ್ರು ಯಾರು ಅಂದ್ರೆ ಏನಿಗೆ ಬಾಳಪ್ಪನವ್ರು. ಅವ್ರದೊಂದು ಬಹಳ ಚಂದ ಕತೆ ಅದ. ಅವ್ರು ಒಂದ್ಸರಿ ಇದನ್ನ ಬಸವಣ್ಣನವರ ವೇಷವನ್ನ ಹಾಕೊಂಡು ವೇದಿಕೆ ಮೇಲೆ ಬಂದ್ರು. ಮುಂದೆ ಧಾರವಾಡ ಮುರುಘಾ ಮಠ ಅಪ್ಪವ್ರು ಕೂತ್ಕೊಂಡಿದ್ರು. ಯಾವಾಗ ಏನಿಗೆ ಬಾಳಪ್ಪನವ್ರು ಮ್ಯಾಲ ಬಂದು ಕೂತ್ಕೊಂಡ್ರಲ್ಲ, ಸಾಷ್ಟಾಂಗ ನಮಸ್ಕಾರ ಹಾಕಿದ್ರಂತ್ರ ಅವ್ರು ಧಾರವಾಡ ಮುರುಘಾ ಮಠದ ಅಜ್ಜಾರ್. ಏನಿಗೆ ಬಾಳಪ್ಪನವ್ರು ಗಾಬರಿ ಬಿದ್ರು, ಅಲ್ರಿ ಇಂಥ ಲಿಂಗ ಪೂಜಾವಂತರು ನೀವು ನನಗ ಸಾಷ್ಟಾಂಗ ಹಾಕ್ಬಾರ್ದ್ರಿ ಅಪ್ಪ ಅವ್ರು ನೀವು ಅಂತ ತಿಳ್ಕೊಂಡು ಏನಿಗೆ ಬಾಳಪ್ಪ ಅಂದಾಗ ಧಾರವಾಡ ಮೃತ್ಯುಂಜಯ ಅಪ್ಪಗಳಂದ್ರಂತ, ನೀ ಏನಿಗೆ ಬಾಳಪ್ಪ ಅಂತ ನೀ ತಿಳ್ಕೊಂಡಿಯಪ್ಪ, ನನ್ನ ಕಣ್ಣು ಮುಂದೆ ಸಾಕ್ಷಾತ್ ಬಸವನನ ಬಂದಂಗ ಆತು, ಅದಕ್ಕೆ ನಾ ಸಾಷ್ಟಾಂಗ ಹಾಕಿದ್ನಿ ಅಂತ ಅವ್ರು ಹೇಳಿದ್ರಂತ. ಅವ್ರು ಬಂದ್ರಿ, ಎಲ್ಲರಿಗೂ ಹುಗ್ಗಿ ಪ್ರಸಾದ ನೀಡಿದ್ರಿ. 10ನೇ ಹುಡುಗನ ತಲೆ ಮೇಲೆ ಕೈ ಆಡಿಸಿ ಕೇಳಿದ್ರು, ಅಪ್ಪಿ ಪ್ರಸಾದಕ್ಕೆ ಏನ್ ನೀಡ್ಯಾರ ಅಂತ ಕೇಳಿದ್ರು. ಅಪ್ಪ ಅವ್ರು ಹುಗ್ಗಿ ನೀಡ್ಯಾರ್ರಿ. ಹುಗ್ಗ್ಯಾಗ ತುಪ್ಪ ನೀಡ್ಯಾರ ಅಂತ ಕೇಳಿದ್ರು. ಆ 10ನೇ ಹುಡುಗ ಸುಳ್ಳು ಹೇಳಕ್ ಬರ್ತಿತ್ರಿ, ನೀಡ್ಯಾರ್ರಿ ಅಜ್ಜಾರ ಅಂದವ.
ತಮ್ಮ ಇಷ್ಟ ಲಿಂಗದೊಳಗೆ ಜಗತ್ತನ್ನ ನೋಡಿರುವಂತ ವ್ಯಕ್ತಿಗಳು ಅವ್ರಿಗೆ ಹುಗ್ಗ್ಯಾಗ ತುಪ್ಪ ನೀಡ್ಯಾರಲ್ಲ ಗೊತ್ತಾಗಂಗಿಲ್ಲ ಅನ್ರಿ ಅವ್ರಿಗೆ. ಆ 10ನೇ ಹುಡುಗನ ಬಿಟ್ರಿ, ಕೊನೆಗೊಬ್ಬ ಹುಡುಗ ಇವತ್ತಿ ಪಟ ಬಡ್ಕೊಂಡು 5ನೇ ಹುಡುಗ ಕೂತಿದ್ದ. ಆ ಕಿವಿ ಗಡ್ಡಿಯಿಂದ ಈ ಕಿವಿ ಗಡ್ಡಿಗೆ ಇವತ್ತಿ ಹಚ್ಚಾನ. ಅವನ್ ತಲೆ ಮೇಲೆ ಕೈ ಆಡಿಸಿ ಕೇಳಿದ್ರು, ಅಪ್ಪಿ ಹುಗ್ಗ್ಯಾಗ ತುಪ್ಪ ನೀಡ್ಯಾರೇನ ಅಂತ ಕೇಳಿದ್ರು. ಆ 5ನೇ ಹುಡುಗ ಅಂದ, ನೀಡಿಲ್ರಿ ಅಜ್ಜಾರ ಅಂದ. ಬರೀ ಹುಗ್ಗಿ ಅಟ್ಟ ನೀಡ್ಯಾರ, ತುಪ್ಪ ಇಲ್ಲ, ಹಪ್ಪಳ ಇಲ್ಲ, ಶಾಂಡಿಗಿಲ್ಲ, ಉಪ್ಪಿನಕಾಯಿ ಇಲ್ಲ, ಏನೇನೋ ಇಲ್ಲ ನೋಡ್ರಿ. ಇಷ್ಟೊಂದು ಬಿಟ್ಟು ನೋಡ್ರಿ ಹುಡುಗ. 75 ವರ್ಷ ವಯಸ್ಸಿನ ಪುಣ್ಯದ ಪುತ್ಥಳಿಯೇ ಆಗಿದ್ದಂತಹ ಮೃತ್ಯುಂಜಯ ಅಪ್ಪಗಳವರು ತಮ್ಮ ಜೋಳಿಗೆಯೊಳಗೆ ಎಷ್ಟು ದಕ್ಷಿಣ ಬಂದಿದ್ವು ಎಲ್ಲಾ ತೆಗೆದ ಕಾರ್ಕುನ ಕೈಯಾಗ ಕೊಟ್ರಂತ. ಹೊಡ್ಕೊಂತ ಹೋಗಿ ತುಪ್ಪ ತಗೊಂಡು ಬಾಪ ಅಂದ್ರು. ತುಪ್ಪ ತಗೊಂಡು ಬಂದ್ರು. ಇನ್ನೊಂದ್ ಎರಡು ವಚನ ಅನ್ರಪ್ಪ ಎಲ್ಲರೂ ಅಂದ್ರು. ಎಲ್ಲರೂ ವಚನ ಅನ್ನಕತ್ತಿದ್ರು. ಎಲ್ಲರೂ ಹುಗ್ಗಿ ಒಳಗೆ ತುಪ್ಪ ನೀಡಿದ ಮೇಲೆ 75 ವರ್ಷ ವಯಸ್ಸಿನ ಮೃತ್ಯುಂಜಯ ಅಪ್ಪಗಳ ಕೈ ಮುಗಿದಂತಾರಂತ, ನಿಮ್ಮನ್ನು ಬಿಟ್ಟು ಈ ಜೀವ ಭಕ್ತರ ಮನೆಗೆ ಹೋಗಿ ಹೋಳಿಗೆ ತುಪ್ಪ ತಿಂದು ಬಂದೈತ್ರಪ್ಪ, ನನ್ನ ಕ್ಷಮಾ ಮಾಡ್ರಿ ಅಂತ ತಿಳ್ಕೊಂಡು ಎಲ್ಲಾ ಮಕ್ಕಳಿಗೆ ಸಾಷ್ಟಾಂಗ ಹಾಕಿದಂತಹ ಮಹಾ ವ್ಯಕ್ತಿ ಯಾರು ಅಂದ್ರೆ ಮೃತ್ಯುಂಜಯ ಅಪ್ಪಗಳವರು. ಈ ಮೃತ್ಯುಂಜಯ ಅಪ್ಪಗಳವ್ರ ಬಗ್ಗೆ ನಿಮಗೆ ಯಾಕೆ ಈ ಮಾತುಗಳನ್ನು ಹೇಳಿದೆ ಅಂದ್ರೆ, ಮೃತ್ಯುಂಜಯ ಅಪ್ಪಗಳವ್ರು ಯಾವಾಗಲೂ ಒಂದು ಮಾತು ಏನು ಹೇಳ್ತಿದ್ರು ಅಂದ್ರೆ, ಬಸವಣ್ಣ ದಾಸೋಹ ತತ್ವವನ್ನು ಹೇಳ್ಯಾನ, ಅದನ್ನು ನಡೆಸಿಕೊಳ್ಳುವಂತ ಜವಾಬ್ದಾರಿ, ಅದ್ರ ಪ್ರಕಾರ ನಡೆಯುವಂತ ಜವಾಬ್ದಾರಿ ನಮ್ಮ ಮ್ಯಾಲದ ಅಂತ ಹೇಳಿ ಜೋಳಿಗೆ ಹಾಕೊಂಡು ಮಠಕ್ಕೆ ಬಂದ್ರು. ಯಾರೋ ಬಂದು ಅವ್ರಿಗೆ ಅಂದ್ರು, ಇದು ಮೂರ್ ಅಂಕಣದ ಮುರುಕು ಮುರುಘಾ ಮಠ ಐತ್ರಿ ಅಪ್ಪ ಅವ್ರ, ಇಲ್ಲಿ ಬಂದು ಏನ್ ಮಾಡ್ತೀರಿ ಅಂತ ತಿಳ್ಕೊಂಡು ಅವ್ರಿಗೆ ಅಂದ್ರ, ಬಸವಾಯತರಾಗಿರುವಂತಹ ಮೃತ್ಯುಂಜಯ ಅಪ್ಪಗಳು ಹೇಳಿದ್ರಂತ, ಇದಕ್ಕೆ ಮೂರ್ ಅಂಕಣದ ಮುರುಕು ಮುರುಘಾ ಮಠ ಅಂತ ನೀವ್ ಅಂತೀರಪ್ಪ, ನಾನು ಒಂದಲ್ಲ ಒಂದಿನ ಈ ಮುರುಕು ಮುರುಘಾ ಮಠವನ್ನ ಕರ್ತಾರನ ಕಮ್ಮಟವನ್ನಾಗಿ ನಾನು ಮಾಡ್ತೀನಿ ಅಂತ ತಿಳ್ಕೊಂಡು ಹೇಳಿದಂತವ್ರು ಮೃತ್ಯುಂಜಯ ಅಪ್ಪಗಳು. ಇದನ್ನೆಲ್ಲ ನಾನು ಯಾಕೆ ಹೇಳಿದೆ ಅಂದ್ರೆ, ಬಸವಣ್ಣನವರು ಪ್ರತಿಪಾದಿಸಿರುವಂತಹ ದಾಸೋಹ ತತ್ವದಿಂದಾಗಿ ಇಂಥದ್ದೊಂದು ಕ್ರಾಂತಿಯೇ ಈ ನಾಡಿನೊಳಗೆ ನಡೆದು ಬಿಡ್ತು. ಹೀಗಾಗಿ ಆ ಬಸವಣ್ಣವರ ತತ್ವಗಳನ್ನು ನಾವು ಎಷ್ಟು ಹೇಳಿದ್ರು ಕೂಡ ಅದು ಕಡಿಮೆನೇ ಅನಿಸ್ತದೆ. ಅಂತ ಒಂದು ಸಂದರ್ಭದಲ್ಲಿ ನಾವು ಎಲ್ಲರೂ ಏನು ವಿಚಾರ ಮಾಡಬೇಕು ಅಂದ್ರೆ, ಬಸವಣ್ಣನವರ ವಚನಗಳನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ನಾವೆಲ್ಲರೂ ಒಂದೇ, ನಮಗೊಬ್ಬನೇ ತಂದೆ ಅನ್ನುವಂತಹ ವಿಚಾರಗಳನ್ನ ಚಿಂತನೆ ಮಾಡ್ತಾ ಮಾಡ್ತಾ ಅತ್ಯಂತ ಸುಭಗ ಸುಂದರವಾಗಿರುವಂತಹ ಒಂದು ಸಮಾಜವನ್ನು ನಾವೆಲ್ಲ ಕಟ್ಟಬೇಕು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಿ, ಸಮಯ ಬಹಳಷ್ಟಾಯ್ತು. ಇವತ್ತಾಗ್ಲೇ ಮತ್ತೆ ನೀವು ದೀಪ ನಮನ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀರಿ. ಮತ್ತೊಂದು ಸಂದರ್ಭದಲ್ಲಿ ನಾನು ತುಂಗಳಕ್ಕೆ ಬರ್ತೀನಿ, ನಿಮ್ ಜೊತೆಗೆ ಚಿಂತನೆಗಳನ್ನು ಹಂಚಿಕೊಳ್ಳುವಂತ ಒಂದು ವ್ಯವಸ್ಥೆಯನ್ನು ನಾವೆಲ್ಲ ಮಾಡೋಣ. ಯಾಕಂದ್ರೆ ಸಾಯಂಕಾಲ ಬಹಳ ಹೊತ್ತಿನಿಂದ ತಾವೆಲ್ಲ ಇಲ್ಲಿ ಬೇರೆ ಬೇರೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದೀರಿ. Shrishail jagadguru ಮಹಾಸನ್ನಿಧಿಯವರಿಂದ ಇವತ್ತು ಅಂಥದ್ದೊಂದು ಬಸವಣ್ಣನವರ ಅಶ್ವಾರೂಢ ಮೂರ್ತಿಯ ಅನಾವರಣ ಕಾರ್ಯಕ್ರಮ ಆಗ್ತಾ ಇರುವಂತದ್ದು ಬಹಳ ಖುಷಿ ಕೊಡುವಂತ ಒಂದು ಸಂಗತಿ. ಆ ಕಾರ್ಯಕ್ರಮವನ್ನು ತಾವೆಲ್ಲರೂ ಯಶಸ್ವಿಗೊಳಿಸ್ಬೇಕು. ಇನ್ನು ನೀವೆಲ್ಲ ಹೆಂಗ ಕೂತ್ಕೊಂಡಿರಿ ಅಂದ್ರೆ 10:10 ಆಗ್ತಾ ಬಂತ್ರಿ. ಈಗ ಇನ್ನು ನೀವು ಬಹಳ ಶಾಂತವಾಗಿಯೇ ಕೂತ್ಕೊಂಡಿರಿ. ನಾನು ಅದನ್ನೇ ಹೇಳೋದು. ಬಹಳ ಕಡೆ ಹೇಳ್ತಿರ್ತಾರೆ, ಅಪ್ಪ ಈಗ pravachana ಯಾರು ಕೇಳ್ತಾರ್ರಿ, ಯಾರೂ ಕೇಳಂಗೇ ಇಲ್ಲ, ಯಾರೂ ಬರಂಗೇ ಇಲ್ಲ. ನೀವು ಆಶ್ಚರ್ಯ ಪಡ್ತೀರಿ, ಪ್ರವಚನವನ್ನ ಸರಿಯಾಗಿ ನಾವು ಜನರಿಗೆ ಮುಟ್ಟಿಸಿದೀವಿ ಅಂದ್ರೆ ಜಾಗ ಸಾಲೋದಿಲ್ಲ ಅನ್ನೋದಕ್ಕೆ ಇದೇ ಒಂದು ವೇದಿಕೆನೇ ಒಂದು ಸಾಕ್ಷಿ ಅಂತ ನಾವೆಲ್ಲ ಭಾವಿಸ್ಕೊಳ್ಬೇಕು. ಆ ಹಿನ್ನೆಲೆಯಲ್ಲಿ ಮೊನ್ನೆ ನೀವು ತೇರ್ದಾಳದಲ್ಲಿ ನೋಡಿರ್ಬೇಕು, 10 ಎಕರೆ ಜಾಗ ಎಲ್ಲ ತುಂಬಿ ಹೋಗೋದು. ಇಲ್ಲಿ ಯಾರೋ ಬರ್ತಾರ್ರಿ ಅಜ್ಜಾರು, ಕಂಬಕ್ಕೊಬ್ಬರು ಕುಂಡಿರ್ತಾರ್ರಿ ಪ್ರವಚನಕ್ಕಂತ ಹೇಳುವಂತ ಸಂದರ್ಭದಲ್ಲಿ 10-10 ಎಕರೆದಲ್ಲಿ ಎಲ್ಲರೂ ಕುತ್ಕೊಂಡು pravachana ಕೇಳ್ತಾರಂದ್ರೆ, ಈಗ ಬಹಳ ಮಂದಿ ಹೇಳ್ತಿರ್ತಾರೆ ಟಿವಿ ಬಂದೈತ್ರಿ ಎಲ್ಲಾ ಕೆಟ್ಟೈತ್ರಿ, ಟಿವಿ ಬಂದೈತ್ರಿ ಎಲ್ಲಾ ಕೆಟ್ಟೈತ್ರಿ ಅಂತ ಹೇಳಿ. ಅದು ಕರೆನ ಅದರಿ. ಅದು ಧಾರವಾಡದೊಳಗೆ ಒಂದು ಕವನ ಸ್ಪರ್ಧೆ ಇತ್ತು. ಯಾರ ಆ ಕವನ ಸ್ಪರ್ಧೆದೊಳಗೆ ಫಸ್ಟ್ ಬರ್ತಾರಲ್ಲ ಅವ್ರಿಗೆ ಒಂದ್ ತೊಲಿ ಬಂಗಾರ ಇತ್ರಿ, 1 ಲಕ್ಷ ರೂಪಾಯಿ ಬಹುಮಾನ ಇತ್ತು. ಯಾರಿಗೂ ಬಹುಮಾನ ಸಿಗ್ಲಿಲ್ಲ. ಒಬ್ಬ 15 ವರ್ಷದ ಹುಡುಗ ಒಂದ್ ಸಣ್ಣ ಕವನ ಬರ್ದಿದ್ದ, 2 ಸಾಲಿನ ಕವನ ಬರ್ದಿದ್ದ, ಅದಕ್ಕೆ 1 ಲಕ್ಷ ರೂಪಾಯಿ ಬಹುಮಾನ, ಒಂದ್ ತೊಲಿ ಬಂಗಾರ ಇತ್ರಿ. ಆ 2 ಸಾಲಿನ ಕವನ ಹೇಳಿ ನಿಮ್ ಮುಂದೆ ಅಜ್ಜಾರ್ ಬರೋದು ಬಂದಿರಿ ಮತ್ತೆ ಹೇಳ್ರಿ ಅದನ್ನ ಹೇಳೇ ಹೋಗ್ಬಿಡ್ರಿ ಅಂತೀರಿ ನೀವು. ಆ 2 ಸಾಲಿನ ಕವನ ಬಹಳ ಚಂದ ಅದ ರೀ. ಅದು 2 ಸಾಲಿನ ಕವನ, ಅದು ಬಹಳ ಇಲ್ಲ. ಅದು ಮೊದಲನೇ ಸಾಲು ಏನಂದ್ರೆ, ಅಂದು ನಮ್ಮ ಮನೆಯಲ್ಲಿ ಟಿವಿ ಕೆಟ್ಟಿತ್ತು. ಇದು ಮೊದಲನೇ ಸಾಲು. ಮೊದಲನೇ ಸಾಲು ಅಂದು ನಮ್ಮ ಮನೆಯಲ್ಲಿ ಟಿವಿ ಕೆಟ್ಟಿತ್ತು. ಎರಡನೇ ಸಾಲು ಏನಂದ್ರೆ, ಟಿವಿ ಕೆಟ್ಟ ದಿನವೇ ನಮ್ಮ ಬದುಕು ನೆಟ್ಟಗಾಗಿತ್ತು ಅಂತ ಬರೆದಿದ್ದ. ಅದಕ್ಕೆ 1 ಲಕ್ಷ ರೂಪಾಯಿ ಬಹುಮಾನ, ಒಂದು ತೊಲಿ ಬಂಗಾರ ಸಿಕ್ಕಿತ್ತು. ಟಿವಿ ಬಂದು ಇವತ್ತು ಬಹಳ, ಟಿವಿ ಮೊಬೈಲು ಇದೆಲ್ಲ ಬಂದು ಬಹಳ ನಮ್ಮ ಸಂಸ್ಕೃತಿಯ ಮೇಲೆ, ನಮ್ಮ ಆಚಾರ ವಿಚಾರಗಳ ಮೇಲೆ ಬಹಳ ದೊಡ್ಡ ಪ್ರಮಾಣದಲ್ಲಿ ದಬ್ಬಾಳಿಕೆ ಆಗ್ತಾ ಇರುವಂತದನ್ನ ನೋಡಿದ್ರೆ, ಇದೆಲ್ಲ ಯುವಕರೆಲ್ಲ ಏನು ಕೂತ್ಕೊಂಡಿರಲ್ಲ, ನನಗೆ ಬಹಳ ಖುಷಿ ಅನಿಸ್ತು. ಈ ಒಂದು ಬಸವಣ್ಣನವರ ಅಶ್ವಾರೂಢ ಮೂರ್ತಿಯನ್ನು ನಿರ್ಮಾಣ ಮಾಡಿರುವಂತಹ ಈ ನಮ್ಮ ಮಲ್ಲಿಕಾರ್ಜುನ ದೇವಸ್ಥಾನ ಜೀರ್ಣೋದ್ಧಾರ ಕಮಿಟಿಯವರಿಗೆ ನಾವೊಂದ್ಸರಿ ಜೋರಾಗಿ ಚಪ್ಪಾಳೆ ತಟ್ಟಬೇಕು. ಅವರಿಗೆ ಜೋರಾಗಿ ಚಪ್ಪಾಳೆ ತಟ್ಟಿ ಅವರನ್ನು ನೀವು ಅಭಿನಂದಿಸಬೇಕು. ಯಾಕಂದ್ರೆ ಅವರೆಲ್ಲ ಮುಂದೆ ಬಂದು ಇಂಥದ್ದೊಂದು ಅದ್ಭುತವಾದ ಕಾರ್ಯವನ್ನು ಮಾಡಿದ್ದಾರೆ. ಅವರಿಗೆ ಕೈ ಜೋಡಿಸಿರುವಂತಹ ಎಲ್ಲ ದಾಸೋಹಿಗಳಿಗೂ ಕೂಡ ಒಂದ್ಸರಿ ಚಪ್ಪಾಳೆ ತಟ್ಟಿ ತಾವು ಅವರನ್ನ ಅಭಿನಂದಿಸಬೇಕು. ಹೀಗೆ ಇಂಥದ್ದೊಂದು ಕಾರ್ಯಕ್ರಮಗಳು ನಿರಂತರವಾಗಿ ತಾವು ನಡೆಸ್ತಾ ಹೋಗ್ರಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಬಹಳ ಶ್ರದ್ಧಾ ಭಕ್ತಿಯಿಂದ ನಮ್ಮ ಶ್ರೀಮಠಕ್ಕೆ ಆಗಮಿಸಿ ಅಪ್ಪವರು ತಾವು ಕಾರ್ಯಕ್ರಮ ಬರಬೇಕು ಅಂತ ಬಹಳ ಭಕ್ತಿಯಿಂದ ಹೇಳಿದ್ರಿ. ನನಗೆ ಬಹಳ ಖುಷಿ ಆಯ್ತು. ಬಹಳ 3-4 ವರ್ಷಗಳ ಹಿಂದೆನೇ ನಾನು ಕಾರ್ಯಕ್ರಮಕ್ಕೆ ಬರಬೇಕಾಗಿತ್ತು, ಕಾರಣಾಂತರಗಳಿಂದ ಅದು ಮುಂದೆ ಹೋಗ್ತಾನೆ ಬಂತು. ಇವತ್ತು ಆ ಯೋಗ ಬಂದಿರುವಂತದ್ದನ್ನ ನೋಡಿದ್ರೆ ಬಹಳ ಖುಷಿ ಆಗ್ತದೆ. Shrishail ಜಗದ್ಗುರುಗಳವರು ಹುಟ್ಟಿರುವಂತಹ ಒಂದು ಊರಿದು. ಅಂದ್ರೆ ಅಂತ ಒಬ್ಬ ಅಪರೂಪವಾಗಿರುವಂತಹ ಗುರುಗಳನ್ನ ಈ ನಾಡಿಗೆ ನೀಡಿರುವಂತಹ ಊರಿದಾಗಿರೋದ್ರಿಂದ ತಾವೆಲ್ಲರೂ ಪುಣ್ಯವಂತರು. ಆ ಬಸವಣ್ಣನವರ ಆ ಮೂರ್ತಿ ಅನಾವರಣ ಕಾರ್ಯಕ್ರಮದಲ್ಲಿ ತಾವೆಲ್ಲ ಪಾಲ್ಗೊಳ್ತಾ ಇದ್ದೀರಿ. ತಮಗೆಲ್ಲ ಶುಭವಾಗಲಿ. ಆ ಬಸವಣ್ಣನವರ ವಿಚಾರಗಳನ್ನ ಎಲ್ಲರೂ ನಾವು ಒಂದಾಗಿ ಚಂದಾಗಿ ಮುಂದಾಗಿ ಈ ಭಾರತಕ್ಕೆ ಗೆಲುವನ್ನು ತಂದು ಕೊಡುವಂತ ಚಿಂತನೆಯನ್ನು ನಾವು ನೀವೆಲ್ಲ ಸೇರಿ ಮಾಡೋಣ ಹಾಗೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ತಮಗೆ.